बोलो भारत माता की, बोलो अयोध्यापति प्रभु श्री रामचंದ್ರ की
पवन सुत हनुमान की, पवन सुत हनुमान की, सनातन हिंदू धर्म की, बोलो भारत माता की, अयोध्यापति सियावर रामचंದ್ರ की, पवन सुत हनुमान की।
ಕೇಸರಿಯನ್ನು ಹಾಕಿಕೊಂಡು ಎಲ್ಲಾ ಕಡೆಗಳಲ್ಲಿ ಧ್ವಜವನ್ನ ಹಾಕಲಾಗಿದೆ. ಹಾಗಿರುವಾಗ ಮಂಡ್ಯದಲ್ಲಿ ಕೂಡ ಇದೇ ರೀತಿಯಾಗಿ ರಾಮನ ಪ್ರತಿಷ್ಠೆ ನಡೀತಾ ಇದೆ. ಅದಕ್ಕೋಸ್ಕರ ಈ ಹನುಮ ಧ್ವಜವನ್ನ ಹಾರಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಆದ್ರೆ ಏನೋ ಒಂದು ಕಡೆ ವಿಚಾರವಾದಿಗಳು ಅಥವಾ ಈ ಧರ್ಮವನ್ನ ವಿರೋಧಿಸುವವರು ಈ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವಂತ ಈ ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತಾರೆ, ಅದನ್ನ ತೆರವುಗೊಳಿಸುವಂತ ಘಟನೆಗಳು ನಡೀತದೆ. ಹಾಗಾದ್ರೆ ಸಮಾಜಕ್ಕೆ ವಿಶ್ವಾಸವನ್ನು ತುಂಬಿಸಬೇಕಲ್ಲ, ಅದಕ್ಕೋಸ್ಕರ ಈ ಅಭಿಯಾನ ಇವತ್ತಿನಿಂದ ಆರಂಭಗೊಂಡು ನಾಡಿದ್ದು ಹತ್ತನೇ ತಾರೀಕಿನವರೆಗೆ ಹನುಮಾನ್ ಚಾಲೀಸ್ ಪಠಣ ಮಾಡುವ ಮೂಲಕ ನಡೀತದೆ. ಒಂಬತ್ತನೇ ತಾರೀಕಿಗೆ ಎಲ್ಲಾ ಕಡೆಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಯ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನ ಮಾಡುತ್ತೇವೆ. ಈ ಮತ್ತೆ ತೆರವುಗೊಳಿಸಿದಂತಹ ಹನುಮ ಧ್ವಜವನ್ನ ಮತ್ತೆ ನೀವು ಹಾಕಬೇಕು, ಅದನ್ನು ಹಾರಿಸಬೇಕೆನ್ನುವಂತ ಆಗ್ರಹವನ್ನು ಈ ಮೂಲಕ ಮಾಡ್ತಾ ಇದ್ದೇವೆ. ನಾವು ಬಜರಂಗದಳ ಯಾವಾಗದಿಂದ ಆರಂಭ ಆಯಿತು ಅವತ್ತಿನಿಂದ ಆಗಸ್ಟ್ ಹದಿನೈದು ತಾರೀಕು ಹದಿನಾಲ್ಕನೇ ತಾರೀಕಿಗೆ ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ ಎಲ್ಲ ಕಡೆಗಳಲ್ಲಿ, ಅಖಂಡ ಭಾರತ ಸಂಕಲ್ಪ ದಿವಸ ಅಂತ. ನಾವು ಅದೇ ರೀತಿಯಾಗಿ ರಾಮನ ಮಂದಿರದ ಬಗ್ಗೆ ನಿರಂತರವಾಗಿ ಸ್ವಾತಂತ್ರ್ಯ ನಂತರ ಹೋರಾಟದ ಬಗ್ಗೆ ನಾವು ಅಲ್ಲಿ ಜಾಗೃತಿ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಅಖಂಡ ಭಾರತ ಸಂಕಲ್ಪ ದಿವಸವನ್ನು ಕೂಡ ಆಗಸ್ಟ್ ಹದಿನಾಲ್ಕು ಹದಿನಾಲ್ಕನೇ ತಾರೀಕು ಎಲ್ಲಾ ಕಡೆಗಳಲ್ಲಿ ಮಾಡ್ತೇವೆ. ಈ ದೇಶ ಆ ಜಾತಿ ಅಥವಾ ಧರ್ಮದ ಹೆಸರಿನಲ್ಲಿ ತುಂಡಾಗಿತ್ತು, ಅದನ್ನು ಮತ್ತೆ ಒಂದಾಗಬೇಕು, ಇದು ಮತ್ತೆ ಅಖಂಡ ಭಾರತ ಆಗಬೇಕು ಎನ್ನುವಂಥ ದೃಷ್ಟಿಯಿಂದ ನಿರಂತರವಾಗಿ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಸಮಾಜಕ್ಕೆ ವಿಚಾರವನ್ನು ತಿಳಿಸುವ ಮೂಲಕ ಈ ದೇಶ ಅಖಂಡ ಆಗ್ತದೆ ಎನ್ನುವಂಥದ ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಡಿ ಕೆ ಸುರೇಶ್ ಏನೋ ಮಾನಸಿಕ ವಿಕಲ್ಪದೊಂದಿಗೆ ಏನೋ ಮಾತಾಡಬೇಕು, ನಮಗಿರುವಂಥದ್ದು ಈ ದೇಶ ತಾಯಿ ಭಾರತಿ, ಇದು ಅಖಂಡವಾಗಿ ಉಳಿತದೆ ಮತ್ತು ಅಖಂಡವಾಗಿ ಇರುತ್ತೆ. ಇದು ಯಾವುದೋ ತುಂಡು ತುಂಡು ಮಾಡಬೇಕೆನ್ನುವಂಥದ್ದು ಇಲ್ಲ. ವಿಶ್ವ ಹಿಂದೂ ಪರಿಷತ್ತು ನಿರಂತರವಾಗಿ ಅದು ಅಫ್ಘಾನಿಸ್ತಾನ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಎಲ್ಲವೂ ಕೂಡ ಭಾರತದ ಒಂದೊಂದು ಭಾಗಗಳು, ಅದು ಎಲ್ಲವೂ ಕೂಡ ಅಖಂಡ ಆಗಬೇಕೆನ್ನುವಂಥದ್ದು ನಮ್ಮ ಆಗ್ರಹ ಇರುವ, ನಮ್ಮ ಒಟ್ಟು ಸಂಕಲ್ಪ ಇರುವಂಥದ್ದು. ಅದೇ ರೀತಿಯಾಗಿ ಮುಂದುವರಿಯುತ್ತದೆ ಕೆಲಸ.
ಅದರ ಜೊತೆಗೆ ಅವರ
ಹತ್ತನೇ ತಾರೀಕಿಗೆ ಹಾ ಓದ್ತೇನೆ.
ಹತ್ತನೇ ತಾರೀಕು ಶನಿವಾರ ಆಗಿರೋದ್ರಿಂದ, ಹನುಮಂತನ ದಿನ ದಿವ ದಿವಸ ಆಗಿರೋದ್ರಿಂದ ಹತ್ತನೇ ತಾರೀಕಿಗೆ ಎಲ್ಲ ಕಡೆಗಳಲ್ಲಿ ಹನುಮಾನ್ ಚಾಲೀಸ್ ಪಠಣಗಳು ನಡೆಯುತ್ತದೆ. ಎಲ್ಲ ಮನೆಗಳಲ್ಲಿ, ಆ, ಎಲ್ಲ ಹಿಂದೂ ಸಮಾಜದ ಎಲ್ಲ ಮನೆಗಳಲ್ಲಿ ಹನುಮ ಧ್ವಜವನ್ನು ಹಾಕುವಂತಹ ಹಾಕುವುದಕ್ಕೆ ನಾವು ಮತ್ತೆ ಸಮಾಜವನ್ನ, ಹಿಂದೂ ಸಮಾಜವನ್ನ ವಿನಂತಿಸ್ತಾ ಇದ್ದೇವೆ. ನೀವು ಎಲ್ಲಾ ಕಡೆಗಳಲ್ಲಿ ಮೊನ್ನೆ ಯಾವ ರೀತಿಯಾಗಿ ರಾಮನ ಪ್ರತಿಷ್ಠೆ ನಡೆದಾಗ ನಾವೆಲ್ಲ ಮನೆಗಳಲ್ಲಿ ಧ್ವಜಗಳನ್ನು ಹಾಕಿದ್ದೇವೆ, ಅದೇ ರೀತಿಯಾಗಿ ಕರ್ನಾಟಕದ ಎಲ್ಲಾ ಹಿಂದೂ ಮನೆಗಳಲ್ಲಿ ನಾವೆಲ್ಲರೂ ಕೂಡ ಈ ಧ್ವಜವನ್ನು, ಹನುಮ ಧ್ವಜವನ್ನು ಹಾಕಬೇಕೆನ್ನುವಂತ ವಿನಂತಿ ಕೂಡ ನಾವು ಮಾಡ್ತಾ ಇದ್ದೇವೆ. ಹತ್ತನೇ ತಾರೀಕು ಸೆಕೆಂಡ್ ಸ್ಯಾಟರ್ಡೆ, ಹಾಗಾಗಿ ಒಂಬತ್ತನೇ ತಾರೀಕಿಗೆ ಇರುತ್ತೆ. ಒಂಬತ್ತನೇ ತಾರೀಕಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಕನ್ನಡ ಧ್ವಜ ಇದು ಕರ್ನಾಟಕದ ಭಾಷೆ, ಅದನ್ನ ಹಾಕ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ತ್ರಿವರ್ಣ ಧ್ವಜ ಎಲ್ಲ ಕಡೆಗಳು ಹಾಕ್ಲೇಬೇಕು, ಆದ್ರೆ ಅದಕ್ಕೆ ಅದರದಂತಹ ಆಕ್ಟ್ ಇದೆ. ಧ್ವಜಕ್ಕೆ, ರಾಷ್ಟ್ರಧ್ವಜಕ್ಕೆ ಅದರದಂತಹ ನೀತಿ ನಿಯಮಗಳಿದೆ ಹಾಕ್ಲಿಕ್ಕೆ. ಆದ್ರೆ ಇದು ಇದಕ್ಕೆ ಇದು ಬೇರೆ ವಿಚಾರ, ಇದು ಧಾರ್ಮಿಕವಾಗಿ ಅಥವಾ ಸಮಾಜದ ಶ್ರದ್ಧೆಯ ವಿಚಾರ. ಶ್ರದ್ಧೆಯ ವಿಚಾರವಾಗಿ ನಾವು ಈ ಹನುಮ ಧ್ವಜವನ್ನು ಹಾಕುವಂತ ಕೆಲಸಗಳಾಗುತ್ತೆ. ನೀವೇನೋ ಪಾಕಿಸ್ತಾನ ಧ್ವಜ ಹಾಕ್ತಾ ಇಲ್ಲಲ್ಲ, ಯಾವುದೋ ಪಾಕಿ ಬೇರೆ ದೇಶಗಳ ಧ್ವಜವನ್ನು ಹಾಕ್ತಾ ಇಲ್ಲ. ಇಲ್ಲಿ ತ್ರಿವರ್ಣ ಧ್ವಜ ಹಾಕ್ಲಿಕ್ಕೆ ಎಲ್ಲಿ ಕೂಡ ವಿರೋಧ ಇಲ್ಲ, ಅಥವಾ ಕನ್ನಡ ಧ್ವಜ ಹಾಕ್ಲಿಕ್ಕೆ ಎಲ್ಲಿಯೂ ಕೂಡ ವಿರೋಧ ಇಲ್ಲ. ಹನುಮ ಧ್ವಜವನ್ನ ಹಾಕ್ಲಿಕ್ಕೆ ನಿಮಗೆ ಯಾಕೆ ವಿರೋಧ? ಅಲ್ಲಿ ಶಾಸಕರು ಯೋಚನೆ ಮಾಡ್ಬೇಕು, ಇವ್ರ ಮನೆಯಲ್ಲಿ ಹನುಮನನ್ನ ಪೂಜೆ ಮಾಡ್ತಾರೆ, ಅವರಿಗೆ ಹನುಮ ಧ್ವಜ ಹಾಕಿದ್ರೆ ವಿರೋಧ ಅಂತ ಹೇಳಿದ್ರೆ ಅವ್ರು ಯೋಚನೆ ಮಾಡ್ಬೇಕಲ್ಲ. ನಾನು ಅವ್ರು ಮೂರು ಕೂಡ ಹಾಕ್ತೀವಿ ಅಂತ ಹೇಳ್ಬೇಕಿತ್ತು. ಎಲ್ಲ ಮನೆಗಳಲ್ಲಿ ಹನುಮ ಧ್ವಜವನ್ನು ಹಾಕ್ತೀವಿ, ಕನ್ನಡದ ಧ್ವಜವನ್ನು ಹಾಕ್ತೀವಿ ಅಂತ ಹೇಳ್ಬೇಕಿತ್ತು ಅವರು. ಅವರಿಗೆ ಯಾವ ಇದಿಲ್ಲ. ಅವರು ಅಂದ್ರೆ ಒಟ್ಟು ಅಲ್ಪಸಂಖ್ಯಾತರ ತುಷ್ಟೀಕರಣ. ಇವತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಮಾಡ್ತಾ ವೋಟ್ ಬ್ಯಾಂಕ್ ಅನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಮಳಲಿ ಮಸೀದಿಯ ಬಗ್ಗೆ, ಮಸಿ ಮಳಲಿಯಲ್ಲಿ ಇರುವಂತಹ ಕಟ್ಟಡದ ಬಗ್ಗೆ ಅಲ್ಲಿ ಈಗ ಕಾನೂನಿನ ಪ್ರಕ್ರಿಯೆಗಳು ನಡೀತಾ ಇದೆ. ಒಂದು ಆ, ಖುಷಿಯ ವಿಚಾರ ಯಾವುದು, ಸಂತಸದ ವಿಚಾರ ಯಾವುದು ಅಂತ ಕೇಳಿದ್ರೆ, ಅದು ವಕ್ಫ್ ಬೋರ್ಡ್ನ ಆಸ್ತಿ ಅಲ್ಲ ಎನ್ನುವಂತಹ ಒಂದು ತೀರ್ಪು ಕೂಡ ಬಂದಿದೆ. ಇನ್ನು ಮುಂದೆ ನಾವು ಹೇಳುವಂಥದ್ದು, ಇವತ್ತು ಇಸ್ಲಾಂ ಏನಿದೆ ಈ ದೇಶಕ್ಕೆ ಆಕ್ರಮಣ ಮಾಡಿರುವಂಥದ್ದು, ಇದು ಹಿಂದೂಗಳ ದೇಶ. ಹಾಗಾಗಿ ಇಲ್ಲಿರುವಂತಹ ಯಾವ ಮಸೀದಿಗಳು ಅವರು ಕಟ್ಕೊಂಡಿದ್ದಾರೆ ಅಥವಾ ಬೇರೆ ಮಸೀದಿ ಇವತ್ತು ನಾವು ಏನು ಇವತ್ತು ಆಕ್ರಮಣ ಒಳಗಾಗಿದೆ ಅಂತ ಹೇಳ್ತೀವಿ, ಅದು ಜ್ಞಾನವಾಪಿ ಇರ್ಬೋದು, ಮಳಲಿ ಇರ್ಬೋದು, ಎಲ್ಲಿಯೂ ಕೂಡ ಎಲ್ಲೆಲ್ಲಿ ಆಕ್ರಮಣಗಳಾಗಿದೆ ಅದು ಮಂದಿರಗಳೇ ಆಗಿತ್ತು, ಅದು ಮಂದಿರಗಳೇ. ಹಾಗಾಗಿ ಇಲ್ಲಿರುವಂತಹ ಎಲ್ಲಾ ಆ, ಆಕ್ರಮಣ ಮಾಡಿ ಅದನ್ನ ನ- ಮಸೀದಿಗಳನ್ನ ಮಾಡಿರುವಂತಹ ಎಲ್ಲವನ್ನ ನಾವೊಮ್ಮೆ ಅದನ್ನು ನೋಡಿದ್ರೆ ಎಲ್ಲವೂ ಕೂಡ ಹಿಂದೂ ಚಿಹ್ನೆಗಳು ಇದ್ದೇ ಇರುತ್ತೆ, ಹಿಂದೂಗಳ ದೇವಸ್ಥಾನಗಳು ಆಗಿರುತ್ತೆ. ಹಾಗಾಗಿ ಮಳಲಿ ಕೂಡ ಹಾಗೆ ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ. ಮಳಲಿಯಲ್ಲಿ ಕೂಡ ಮಂದಿರ ನಿರ್ಮಾಣ ಆಗೇ ಆಗುತ್ತೆ ಎನ್ನುವಂತ ವಿಶ್ವಾಸ ನಮಗಿದೆ.